ಕೊಠಡಿಯ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಮ್ಮ ಕರ್ನಾಟಕ ಘನ ಸರ್ಕಾರದ ಅಧ್ಯಕ್ಷರು ಹಾಗೂ ಉಳ್ಳಾಲ ಶಾಸಕರು ಆದಂತಹ ಶ್ರೀಯುತ ಯು ಟಿ ಖಾದರ್ ಸರ್ ಅವರಿಗೆ ನಾವು ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅದೇ ರೀತಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಮಾಲಿನಿ ಇವರಿಗೂ ಶಾಲೆ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಗ್ರಾಮ ಪಂಚಾಯತ್ನ ಸದಸ್ಯರಾದ ಸಿರಾಜ್ ಸರ್ ಇವರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಅದೇ ರೀತಿ ಇನ್ನೊಂದು ಸದಸ್ಯರಾದ ಲಕ್ಷ್ಮಿ ಇವರಿಗೂ ಕೂಡ ಶಾಲಾ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಸದಸ್ಯರಾದ ಹಮೀದ್ ಹಮೀದ್ ಕಿನ್ನೆ ಇವರಿಗೂ ಶಾಲಾ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ಆಗಮಿಸಿದಂತಹ ಎಲ್ಲ ಮಾಧ್ಯಮ ಮಿತ್ರರಿಗೂ ಶಾಲಾ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಪಂಚಾಯತಿ ಪಿ ಡಿ ಆದಂತ ಶ್ರೀಮತಿ ತುಳಸಿ ಮೇಡಮ್ ಇವರಿಗೂ ಶಾಲಾ ಪರವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಅದೇ ರೀತಿ ಶಿಕ್ಷಕ ನಮ್ಮ ಶಾಲಾ ಶಿಕ್ಷಕ ವೃಂದ, ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸದಸ್ಯರು ಹಾಗೂ ಪುಟಾಣಿ ವಿದ್ಯಾರ್ಥಿಗಳಿಗೂ ಕೂಡ ಶಾಲಾ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈಗ ನೂತನ ಉದ್ಘಾಟನಾ ಸಮಾರಂಭದ ಉದ್ಘಾಟನೆಯನ್ನು ಮಾಡ್ಬೇಕಂತೇಳಿ ಸಭಾಧ್ಯಕ್ಷರ ಹತ್ರ ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ. ಸರ್, ಉದ್ಘಾಟನೆ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮೀನಾದಿ, ಈ ಶಾಲೆಯಲ್ಲಿ ನೂತನ ಶಾಲಾ ಕೊಠಡಿಯ ಉದ್ಘಾಟನೆಯ ಈ ಒಂದು ಅರ್ಥಪೂರ್ಣ ಸುಂದರ ಸಮಾರಂಭದ ಸಭಾ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಸಮಾರಂಭದ ಅಧ್ಯಕ್ಷಸ್ಥಾನ ವಹಿಸಿದಂತಹ ಮಾಲಿನಕ್ಕನವರೇ, ಉಪಾಧ್ಯಕ್ಷರಂತ ಫಾರೂಕ್ ರವರೇ, ಈ ಒಂದು ಶಾಲೆ ಮತ್ತು ಈ ಒಂದು ವಾರ್ಡ್ನ ವಿಷಯ ಬಗ್ಗೆ ಕಾಳಜಿಸುವಂತಹ ಮಾಜಿ ಉಪಾಧ್ಯಾಯ ಅಧ್ಯಕ್ಷ ಆಗಿರುವ ಸನ್ಮಾನ್ಯ ಸಿರಾಜ್ ರವರೇ, ಮಾಜಿ ಅಧ್ಯಕ್ಷ ಸದಸ್ಯರಂತ ಹಮೀದ್ ಕಿನ್ಯಾರ್ ಅವರೇ, ನಮ್ಮ ಇನ್ನಿತರ ಸದಸ್ಯರು, ಕರ್ನಾಟಕ ನಮ್ಮ ಕೋಟೆಕಾರ್ ಕೋಟೆಕಾರ್ ಸೊಸೈಟಿಯ ಉಪಾಧ್ಯಕ್ಷ ಅಂತ ಅಬ್ಸಾಲಿರವರೇ, ಅದೇ ರೀತಿ ಯಕ್ಷಗಾನ ರಾಜ್ಯ ಸಮಿತಿಯ ಸದಸ್ಯ ಆಗಿರುವಂತ ಕೃಷ್ಣಪ್ಪರವರೇ, ಅದೇ ರೀತಿ ನಮ್ಮ ಮುಖ್ಯ ಶಿಕ್ಷಕಿಯಾಗಿರುವಂತಹ ಸುಮನರವರೇ, ಶಾಲಾ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಫೌಜಿಯರವರೇ, ಎಲ್ಲ ನಮ್ಮ ಶಿಕ್ಷಕ ವರ್ಗದವರೇ, ಮೊಹಮ್ಮದ್ ಅವರೇ, ಅಬುಚನ್ ಅವರೇ, ಅದೇ ರೀತಿ ನಮ್ಮ ಅಬುಬಕರ್ ಅವರೇ, ನಮ್ಮ ಖಾದರ್ ಅವರೇ, ಇನ್ನಿತರ ಎಲ್ಲ ನಮ್ಮ ಸರ್ವ ಸದಸ್ಯರುಗಳೇ, ಇಲ್ಲಿರುವ ಯುವಕ ಸನ್ಮಿತ್ರರೇ ಮತ್ತು ಎಲ್ಲ ನಮ್ಮ ಸಂಘ ಸಂಸ್ಥೆಯ ಅಧ್ಯಕ್ಷರು ಮತ್ತು ಪದಾಧಿಕಾರಿ ವರ್ಗದವರೇ, ಶಿಕ್ಷಕ ವರ್ಗದವರೇ, ಸಿಬ್ಬಂದಿಗಳೇ, ಇನ್ನಿತರ ನಮ್ಮ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿಗಳೇ ಮತ್ತು ಅವರ ಪೋಷಕರೇ, ಅತ್ಯಂತ ಸಂತೋಷವಾಗ್ತಿದೆ. ಮೀನಾದಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಲ್ಲಿಯ ಶಾಲಾ ಸಮಿತಿ ಅಧ್ಯಕ್ಷ ಮತ್ತು ಸದಸ್ಯರು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷ ಮತ್ತು ಸರ್ವ ಸದಸ್ಯರುಗಳು, ಹಿರಿಯ ಗಣ್ಯ ಈ ಊರಿನ ಹಿರಿಯ ಕಿರಿಯರು ಮತ್ತು ಮುಖ್ಯ ಶಿಕ್ಷಕರು, ಶಿಕ್ಷಕ ವೃಂದದವರು, ಸಂಘ ಸಂಸ್ಥೆಯವರು ಎಲ್ಲರೂ ಕೂಡ ಒಟ್ಟಾಗಿ ಈ ಒಂದು ಶಾಲೆಯನ್ನು ಮಾದರಿ ಶಾಲೆ ಮಾಡಲಿಕ್ಕೆ ಕೆಲವೊಂದು ವರ್ಷದಿಂದ ಪ್ರಾರಂಭವಾಗಿ ಇದೀಗ ಈ ಶಾಲೆ ಇವತ್ತು ಅತ್ಯುತ್ತಮವಾದ ಒಂದು ಶಾಲೆಯಾಗಿ ಪರಿವರ್ತನೆ ಇವತ್ತು ಆಗ್ತಾ ಇದೆ. ಈ ಎಲ್ಲ ಊರವರು ಉತ್ಸವ ಕಂಡು ಇಲ್ಲಿಗೆ ನಾನು ಬಹುಶಃ ಇಂಗ್ಲಿಷ್ ಮೀಡಿಯಂ ಒಂದು ಆ ಕೂಡ ಕಳೆದ ವರ್ಷವೇ ಅದನ್ನು ಬೆಳಿಗ್ಗೆ ಸ್ಯಾಂಕ್ಷನ್ ನಾವು ಇವತ್ತು ಮಾಡಿದ್ದೇವೆ. ಈ ಎಲ್ಲ ಪ್ರಯೋಜನಗಳು ಎಲ್ಲಿಗೆ ನಾವು ಎಲ್ಲ ಯಾವ ಊರಿನವರು ಏನೆಲ್ಲ ಸಹಕಾರ ಶಾಲೆ ಕೊಡ್ತಾರ ಆ ಎಲ್ಲ ಸಹಕಾರ ಮತ್ತು ಪ್ರಯೋಜನಗಳು ಈ ಊರ ಜನಸಾಮಾನ್ಯ ಮಕ್ಕಳಿಗೆ ಆಗ್ತದಂತ ಇವತ್ತು ಆಲೋಚನೆ ಮಾಡ್ಬೇಕಾಗ್ತದೆ. ಅದಕ್ಕಾಗಿ ಸರ್ವರು ಕೂಡ ಇದಕ್ಕೆ ಸಹಕಾರ ಕೊಡುವಂತ ಕೆಲಸ ಮಾಡಬೇಕು. ನಮ್ಮ ಉದ್ದೇಶ ಇಲ್ಲಿ ಕಲಿಯುವಂತ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮುಂದಿನ ಹತ್ತು ಹದಿನೈದು ವರ್ಷಗಳಲ್ಲಿ ಅವರವರ ತಂದೆ ತಾಯಂದ್ರ ಆಸ್ತಿ ಸಂಪತ್ತು ಮಾತ್ರ ಅಲ್ಲ, ತಂದೆ ತಾಯಂದ್ರ ಆಸ್ತಿ ಸಂಪತ್ತು ಜೊತೆಯಲ್ಲಿ ಈ ದೇಶ ಸಂಪತ್ತಾಗಿ ಮಾರ್ಪಡಬೇಕು. ಇದಕ್ಕೆ ಹೆತ್ತವರ ಸಂಪೂರ್ಣವಾದ ಸಹಕಾರ ಕೂಡ ಅತಿ ಅಗತ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಅದಕ್ಕಾಗಿ ನಾನೆಲ್ಲರಿಗೂ ನಾನು ಇವತ್ತು ಅಭಿನಂದಿಸಿ, ನನಗೆ ಅತ್ಯಂತ ಸಂತೋಷ ಅಂತ ಹೇಳಿದ್ರೆ, ನಾನಿಲ್ಲಿ ಬಂದಾಗ ಆ ಮಕ್ಕಳ ತಂದೆಯ ಮತ್ತು ಪೇರೆಂಟ್ ಅನ್ನು ನೋಡಿದೆ. ನಿಮ್ಮ ಗ್ರಾಮ ಪಂಚಾಯತ್ನ ಉಪಾಧ್ಯಕ್ಷರು ಇವರನ್ನು ಸಿರಾಜನ ಮಕ್ಕಳಿಂದ ಹಿಡಿದು ಸಮ ನಮ್ಮ ಸಂಘ ಸಂಸ್ಥೆಯಲ್ಲಿ ಅತ್ಯುತ್ತಮ ಕೆಲಸ ಮಾಡ್ತಿರುವಂತ ನಮ್ಮ ಎಲ್ಲರ ಮಕ್ಕಳನ್ನು ಕೂಡ ಇಲ್ಲಿ ಸೇರಿಸಿದ್ದಾರೆ. ಇವರಿಗೆಲ್ಲ ಬೇರೆ ಕಡೆ ಕೂಡ ಸೇರಿಸಬಹುದಿತ್ತು ಇದರಲ್ಲಿ. ಅದೆಲ್ಲ ಯುವಕ ಸಂಘ ಸಂಸ್ಥೆಯವರು ಬೇರೆ ಕಡೆಗೆ ಸೇರಿಸಲಿಕ್ಕೆ ಅವರಿಗೊಂದು ಶಕ್ತಿ ಇದ್ರೂ ಕೂಡ ಆ ಮಕ್ಕಳನ್ನು ಇಲ್ಲಿ ಸೇರಿಸಿಕೊಂಡು ಇಲ್ಲಿ ಇರುವಂತಹ ವಿಶ್ವಾಸ ಮತ್ತು ಶಾಲೆ ಇನ್ನಷ್ಟು ಅಭಿವೃದ್ಧಿಪಡಿಸಲಿಕ್ಕೆ ಈ ಊರವರು ಕೊಟ್ಟಂತ ಕಾಲೇಜಲ್ಲಿ ಎಲ್ಲರಿಗೂ ಕೂಡ ಮಾದರಿ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸಿ ನಿಮ್ಗೆಲ್ಲರಿಗೂ ನನ್ನ ವಿಶೇಷವಾದ ಅಭಿನಂದನೆ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು. ಈ ರೋಲ್ ಕಲ್ತೀನಿ ಶಾಲೆ ಮಗ ಇವರಿದ್ದಾರಲ್ಲಿ ಇಲ್ಲಿ ಈ ಈ ಶಾಲೆಯಲ್ಲಿ ಕಲ್ತವರೇ ಇವತ್ತು ನಮ್ಮ ಗ್ರಾಮ ಪಂಚಾಯತಿನ ಅಧ್ಯಕ್ಷರು. ಈ ಶಾಲೆಯಲ್ಲಿ ಕಲ್ತವರೇ ಕೋಟೆಕರ್ಸು ಕೋಆಪರೇಟಿವ್ ಸೊಸೈಟಿಯ ಉಪಾಧ್ಯಾಯ ಇವತ್ತು ಉಪಾಧ್ಯಕ್ಷರಾಗಿದ್ದರು. ಇವರೆಲ್ಲ ಇಲ್ಲೇ ಕಲ್ತವರು. ಸೊ ಇಲ್ಲಿ ಕಲ್ತ ನಮ್ಮ ಕಣ್ಣ ಮುಂದೆ ಇವತ್ತು ಕಾಣ್ತಾ ಇದೆ. ಅವತ್ತಿನ ಕೃಷ್ಣಪ್ಪನ ಸೊ ಎಲ್ಲ ಕೂಡ ಈ ಶಾಲೆ ಕಲ್ತವರೆಲ್ಲರೂ ಕೂಡ ಇವತ್ತು ಅತ್ಯಂತ ದೊಡ್ಡ ಸ್ಥಾನಕ್ಕೆ ಇವತ್ತು ಹೋಗಿರ್ತಾರೆ. ಸಾಮಾಜಿಕ ಚಿಂತನೆಯಲ್ಲಿ ಕೂಡ ಎಲ್ಲ ಕೂಡ ಕೆಲಸ ಮಾಡುವವರೇ. ಆದ ಕಾರಣ ಅವತ್ತಿನ ಕಾಲದಲ್ಲಿ ಇಂದು ಬಂದು ಸೇರಿದವರು ಅವಾಗ ಪ್ರೈವೇಟ್ ಶಾಲೆಯನ್ನು ಕೂಡ ಇರಲಿಲ್ಲ, ಇಲ್ಲೇ ಬಂದು ಸೇರ್ಬೇಕಿತ್ತು. ಎಷ್ಟೋ ದೊಡ್ಡ ಸ್ಥಾನಕ್ಕೆ ಹೋದವರು ಇವತ್ತು ಇಲ್ಲಿ ಬಂದು ನಿಮ್ಮ ಮಕ್ಕಳನ್ನು ಹಾಕಿದ್ರು ಕೂಡ ಯಶಸ್ವಿ ಆಗ್ತಾರೆ ಅಂದ್ರೆ ಇವರೆಲ್ಲರಿಗೂ ನಿರ್ದೇಶನ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ ಎಲ್ಲರೂ ಕೂಡ ಅಭಿನಂದಿಸಿಕೊಂಡು ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಬಹುಶಃ ನಮ್ಮ ಈ ಮುಖ್ಯ ಶಿಕ್ಷಕರಿಗೆ, ಶಿಕ್ಷಕ ವರ್ಗದ ನಮ್ಮೆಲ್ಲರೂ ಕೂಡ ಸಹಕಾರ ಕೊಡುವ, ಬಹುಶಃ ನನಗೆ ಯಾವಾಗೆಲ್ಲ ಅನುದಾನ ಬರ್ತದೆ ಸಮರ್ಪಕವಾಗಿ ಅದನ್ನು ಹಂಚುವಾಗ ಮೀನಾದಿ ಶಾಲೆಯನ್ನು ಯಾವಾಗಲೂ ಕೂಡ ನೆನಪಿಟ್ಟುಕೊಳ್ತಿದ್ದೆ. ಇನ್ನು ಮುಂದಕ್ಕೆ ಖಂಡಿತ ನೆನಪಿಟ್ಟುಕೊಂಡು ಹೇಳ್ಕೊಂಡು ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.
ಕರ್ನಾಟಕ ಧರ್ಮ ಸರ್ಕಾರದ ಸಭಾಧ್ಯಕ್ಷರಾದ ಶ್ರೀಯುತ ಯು ಟಿ ಖಾದರ್ ಅವರು ನಮ್ಮ ಜೊತೆಗಿದ್ದಾರೆ. ತಮ್ಮ ದಿವ್ಯ ಹಸ್ತದಿಂದ ನಮ್ಮ ನೂತನ ಕೊಠಡಿಯನ್ನು ಉದ್ಘಾಟಿಸಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ, ಎಸ್ ಡಿ ಎಂ ಸಿ ಪರವಾಗಿ, ಊರಿನ ಪರವಾಗಿ, ಪಂಚಾಯತ್ನವರ ಪರವಾಗಿ, ಎಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ deralakatte ಗ್ರಾಮ ಪಂಚಾಯತ್ನ ಎಲ್ಲ ಸದಸ್ಯರುಗಳು ಹಾಗೂ ಶಿಕ್ಷಕ ವೃಂದದವರು ಎಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.